ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಾನೀ ದಿನ ಒಂದು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂತ ಒಂದು ತೋಟದಲ್ಲಿದ್ದೀನಿ. ಅವ್ರು ಯಾವ ತರ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ ಅಂತಂತಂದ್ರೆ ಬಹಳ ಆಶ್ಚರ್ಯ ಆಯ್ತು. ಪ್ರಥಮ ಬಾರಿಗೆ ನಾನು ಬಂದಾಗ ಬಹಳ ಕುತೂಹಲ ಮತ್ತು ಆಶ್ಚರ್ಯದಿಂದ ನೋಡಿದೆ, ಹೇಗೆ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕು, ಮತ್ತೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಕ್ಕಂಥ ಮೆಥಡ್ ಯಾವುದು, ಮತ್ತೆ ಈ ತರ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಹೇಗೆಲ್ಲ ಪ್ರಯೋಜನ ಇರ್ತದೆ ಎಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ಈ ದಿನ ನಾನು ಇರ್ತಕ್ಕಂತ ಒಂದು ತೋಟ ಅಥವಾ ಫಾರಂ ಯಾವುದು ಎಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ಸ್ವತಃ ಆ ಒಂದು ರೈತನನ್ನ ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಪರಿಚಯ ಮಾಡ್ತೀನಿ. ನಮಸ್ಕಾರ ಗೌಡ್ರೆ, ಪುಟ್ಟಸ್ವಾಮಿ ಗೌಡ್ರು ಅಂತೇಳಿ ಆ ಮಂಡ್ಯ ಆ ಮಂಡ್ಯದಲ್ಲಿ ಇರ್ತಕ್ಕಂತ ಒಂದು ಚಿಕನ್ ಶಾಪ್ ಕೂಡ ಇದೆ.
ನಮಸ್ತೆ ಸರ್.
ಅವ್ರದೇ ಸ್ವಂತ ನಾಟಿ ಕೋಳಿ ಫಾರಂ ಅನ್ನ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ಇರ್ತಕ್ಕಂತ ನಾಟಿ ಕೋಳಿಗಳನ್ನ ನೋಡಿ, ಒರಿಜಿನಲ್ ಪ್ಯೂರ್ ನಾಟಿಗಳು ಹೇಗಿದೆ, ಎಷ್ಟು ಸೈನಿಂಗ್ ಇದೆ. ಇವರು ನಾಟಿ ಕೋಳಿಗಳನ್ನ ಹೇಗ್ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಯಾವಾಗಿಂದ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಮತ್ತೆ ಯಾವ ಪರ್ಪಸ್ ಅಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಮತ್ತೆ ಮೊಟ್ಟೆಗಳನ್ನ ಹೇಗೆ ಅವರು ಮಾರ್ಕೆಟ್ ಮಾಡ್ತಾ ಇದ್ದಾರೆ ಎಂಬತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ನಮಸ್ಕಾರ ಗೌಡ್ರೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ.
ಮತ್ತೆ ನಾಟಿ ಕೋಳಿಗಳನ್ನ ಎಷ್ಟು ಸಾಕಿದ್ದೀರಿ?
ಇವಾಗ ನಮ್ಮ ಹತ್ರ ಒಂದು ಏಳ್ನೂರು ಕೋಳಿ ಇದೆ.
ಏಳ್ನೂರು ಕೋಳಿಗಳಿದೆ.
ಕೋಳಿ ಇದೆ.
ಎಷ್ಟು ವರ್ಷ ಆಯ್ತು ನಾಟಿ ಕೋಳಿ ಸಾಕಾಣಿಕೆ ಮಾಡಿ?
ನಾವಿವಾಗ ಒಂದು ವರ್ಷ ಅಂದ್ರೆ ಮ- ಮೊದ್ಲೆಲ್ಲ ನಮ್ಮ ಅಂಗಡಿಗೆ ಬೇರೆ ಕಡೆಯಿಂದನೇ ತಂದು ಸೇಲ್ ಮಾಡ್ತಾ ಇದ್ವಿ. ಅದರಲ್ಲಿ ಯಾಕೆ ನಾವೇ ಮಾಡಬಾರ್ದು, ನಮ್ದೇ ಜಾಗ ಇಟ್ಕೊಂಡು ಅನ್ನುವಂತ ಉದ್ದೇಶ ಇಟ್ಕೊಂಡು ನಾವು ಒಂದು ವರ್ಷದಿಂದ ನಮ್ಮ ತೋಟದಲ್ಲೇ ಸಾಕಿ ನಾವು ನಮ್ಮ ಕಸ್ಟಮರ್, ನಮ್ದು ಗುತ್ತಲ್ ರೋಡ್ ಅಲ್ಲಿ ಶ್ರೀ ಸಿದ್ದೇಶ್ವರ ಚಿಕನ್ ಸೆಂಟರ್ ಅಂತ ಅಂದ್ಬಿಟ್ಟು
ಗುತ್ತಲ್ ರೋಡ್ ನಲ್ಲಿ ಸಿದ್ದೇಶ್ವರ ಚಿಕನ್ ಸೆಂಟರ್ ಅಂತ ಇದೆ ಅಂದ್ರೆ ಸ್ವಂತ ಅಂಗಡಿ ಇದೆ ಅಂತೆ.
ಅಂತ ಇದೆ. ಹಾ, ನಾವು ಅಂಗಡಿ ಮಾಡಿ ಮೂವತ್ತು ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು ಅಂಗಡಿ ಮಾಡಿ? ಮೂವತ್ತು ವರ್ಷ ಆಯ್ತು.
ಮೂವತ್
ಮೂವತ್ತು ವರ್ಷದಿಂದ ಇವರು ನಾಟಿ ನಾಟಿ ಚಿಕನ್ ಮಾರ್ತಿರ್ಲಿಲ್ಲ, ಬಟ್ ಬೈಲಾರ್ ಚಿಕನ್ ಸೆಂಟರ್ ಮಾಡಿದ್ರು. ತದನಂತರದಲ್ಲಿ ಈ ಒಂದು ನಾಟಿ ಕೋಳಿ ಚಿಕನ್ ಅನ್ನು ಆಡ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಮತ್ತೆ ಹೇಗಿದೆ ಬಿಸ್ನೆಸ್?
ಬಿಸ್ನೆಸ್ ಅಲ್ಲಿ ಈಗ ನಾವು ಎಲ್ಲೇ ಹೊರಗಡೆ ಏನ್ ಸೇಲ್ ಮಾಡಲ್ಲ, ನಮ್ದೇ ಶಾಪ್ ನಲ್ಲಿ ನಾವೇ ಬೇರೆ ಆ, ವ್ಯಾಪಾರರಿಗಿಂತ ಒಂದು ಐವತ್ತು ರೂಪಾಯಿ ಕಮ್ಮಿ ರೀಸನಬಲ್. ಯಾಕೆಂದ್ರೆ ನಾವೇ ಸಾಕಿರೋದ್ರಿಂದ ಒಂದು ಐವತ್ತು ರೂಪಾಯಿ ರೀಸನಬಲ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಕೊಡ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು, ಜೊತೆಗೆ ಮೊಟ್ಟೆನೂ ಕೊಡ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಈಗ ನಾನೇ ಸ್ವಂತ ನಮ್ಮ ಜಾಗದಲ್ಲೇ ಫಾರಂ ಮಾಡಿ ಸಾಕಿ ವ್ಯಾಪಾರ ಮಾಡ್ತಾ ಇದ್ದೀನಿ.
ಸ್ವಂತ ತೋಟದಲ್ಲಿ ಜಮೀನಲ್ಲಿ ಫಾರಂ ಮಾಡ್ಕೊಂಡಿದ್ದಾರೆ.
ಸೇಲ್. ಹ್ಮ್.
ಈ ತರ ಫಾರಂ ಮಾಡ್ಕೊಂಡಿದ್ದಾರೆ ನೋಡಿ. ಈ ತರದಲ್ಲಿ ಆ ಒಂದು ಇದೇನು ಎರಡ್ ಪಾರ್ಟ್ ಮಾಡ್ಕೊಂಡಿದ್ದೀರಲ್ಲ, ಯಾಕೆ?
ಅಂದ್ರೆ ಇದು ಮೊಟ್ಟೆಗೋಸ್ಕರನೇ ಸಪ್ರೇಟ್ ಬಿಟ್ಕೊಂಡಿದೀವಿ.
ಓ, ಇದು ಮೊಟ್ಟೆ ಪರ್ಪಸ್ಗೋಸ್ಕರ ಇದು ಇಲ್ಲಿ ಇರತಕ್ಕಂಥದ್ದು.
ಹ್ಮ್, ಮೊಟ್ಟೆ ಮೊಟ್ಟೆ ಪರ್ಪಸ್ಗೆ ಡೈಲಿ ಮೊಟ್ಟೆ ಬರುತ್ತೆ. ಆ ಮೊಟ್ಟೆ ಪರ್ಪಸ್ಗೆ ಇದು ಡೈಲಿ ನಮ್ಮಲ್ಲಿ ಒಂದು ಇನ್ನೂರ ಇನ್ನೂರ ಐವತ್ತು ಮೊಟ್ಟೆ ಬರುತ್ತೆ ಬರುತ್ತೆ ಅದನ್ನ ನಮ್ಮ ಅಂಗಡಿನಲ್ಲೇ ನಾವು ಸೇಲ್ ಮಾಡ್ಕೋತೀವಿ.
ಡೈಲಿ ಎಷ್ಟು ಮೊಟ್ಟೆ ಬರುತ್ತೆ ನಿಮ್ಮ ಒಂದು? ಇನ್ನೂರ್ ಇನ್ನೂರ ಐವತ್ತು ಮೊಟ್ಟೆ ಬರುತ್ತೆ. ಸೊ
ಹಾ, ಕಸ್ಟಮರ್ ಹೋಲ್ಸೇಲ್ ಅಲ್ಲೇ ನಾವು ಹನ್ನೆರಡು ರೂಪಾಯಿ ದರದಲ್ಲಿ ದರದಲ್ಲಿ ನಾವು ಹೋಲ್ಸೇಲ್ ಅಲ್ಲೇ ಕಸ್ಟಮರ್ ಕೊಡ್ತಾ ಇದೀವಿ.
ಅಂಗಡಿನಲ್ಲೇ ಸೇಲ್ಸ್ ಮಾಡ್ತೀರಿ. ಹನ್ನೆರಡು ರೂಪಾಯಿ ದರದಲ್ಲಿ ಹೋಲ್ಸೇಲ್ ಆಗಿ ಕಸ್ಟಮರ್ ಕೊಡ್ತಾ ಇದ್ದೀರಿ.
ಹಾಗಾಗಿ ಈಗ ಇದನ್ನ ಬೇರೆ ಸಪ್ರೇಟ್ ಬಿಟ್ಕೊಂಡಿರೋದು ನಾವು ಅಂಗಡಿನಲ್ಲಿ ಸೇಲ್ ಮಾಡ್ಕೊಳಕ್ಕೆ ಸಪ್ರೇಟ್ ಮಾಡಿ ನಾವು ನಮ್ಮ ಅಂಗಡಿನಲ್ಲೇ ಸೇಲ್ ಮಾಡ್ತೀವಿ.
ಇದು ಕೋಳಿಗಳನ್ನ ಎಲ್ಲಿ ಸೇಲ್ ಮಾಡ್ತೀರಿ? ಹೌದಾ?
ಹ್ಮ್.
ಮತ್ತೆ ನಿಮ್ಮ ಒಂದು ತೋಟ ಎಲ್ಲ ಬಹಳ ಚೆನ್ನಾಗಿದೆ. ಏನೇನ್ ಬೆಳೆ ಹಾಕಿದ್ದೀರಾ ಈ ತೋಟದಲ್ಲಿ?
ಇಲ್ಲಿ ತೆಂಗು ಇದೆ, ತೇಗ ಇದೆ, ಮಾಮೂಲಿ ಹಣ್ಣಿನ ಗಿಡಗಳೆಲ್ಲ ಇದೆ.
ಹಾ, ಹಣ್ಣಿನ ಗಿಡ, ಬಹು ಬೆಳೆ ಅಂದ್ರೆ ತೋಟಗಾರಿಕೆ ಮಾಡ್ಕೊಂಡಿದ್ದೀರಿ.
ಹಾ, ತೋಟಗಾರಿಕೆ ಮಾಡ್ಕೊಂಡು ತೋಟದಲ್ಲೇನೆ ಬಿಟ್ಕೊಂಡು ನಾವು ಸಾಕಾಣಿಕೆ ಮಾಡಿ.
ಅದ್ರಲ್ಲಿ ವೇಸ್ಟೇಜ್ ಅಲ್ಲಿ ಟೊಮೊಟೊ ಎಲ್ಲ ಕೋಳಿಗೆನಾ?
ಹಾ, ಎಲ್ಲ ತರಕಾರಿ, ಏನೇ ತರಕಾರಿ ವೇಸ್ಟ್, ಸೌತೆಕಾಯಿ ಆಗ್ಬೋದು, ಆ, ಇಲ್ಲ ಮೆಣಸಿನ್ಕಾಯಿ ಆಗ್ಬೋದು, ಟೊಮೊಟೊ, ಏನ್ ತರಕಾರಿ, ಹೂಕೋಸು, ಏನೇ ಒನ್ ಎನಿ ಒನ್ ಫ್ರೂಟ್
ತರಕಾರಿ. ಮೆಣಸಿನ್ಕಾಯಿ ಏನೇನ್ ಹಾಕ್ತೀರಿ? ಏನೇ ಫ್ರೂಟ್ ಅಥವಾ ಏನೇ ತರಕಾರಿ ಸಿಗ್ಲಿ ಎಲ್ಲ ಕೂಡ ಹಾಕ್ತೀರಿ.
ಎಲ್ಲ ಹಾಕ್ತಿವಿ, ಎಲ್ಲ ಹಾ, ಎಲ್ಲ ಹಾಕ್ತಿವಿ.
ವೇಸ್ಟೇಜ್ ಏನಿರುತ್ತೆ
ಜೊತೆಗೆ ಈ ಚೋಟಿಗಳಲ್ಲಿ ಮಿಕ್ಕಿದಂತ ವೇಸ್ಟೇಜ್ ಅದನ್ನು ಆ, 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 ಅದನ್ನು ತಂದು ಹಾಕ್ತಿವಿ.
ಚೌಟ್ರಿಯಲ್ಲಿ ಇರ್ತಂತ ಅನ್ನ ಇದ ಮಿಕ್ಕಿ ಮಿಕ್ಕಿದಂತದ್ದು ಎಲ್ಲ
ಜೊತೆಗೆ ಭತ್ತ ತಂದು ಸ್ಟಾಕ್ ಇಟ್ಕೊಂಡಿದೀವಿ. ಮ- ಹಾ, ಭತ್ತ ಮೆನಿ, ಹಾ, ಭತ್ತ ನ್ಯಾಚುರಲ್ ಫುಡ್.
ಭತ್ತ ಭತ್ತ ಸ್ಟಾಕ್ ಇಟ್ಕೊಂಡಿದ್ದೀರಿ. ಮತ್ತೆ ಹೌದು, ಇದ್ ನೋಡಿ ಇಷ್ಟೊಂದು ಹೈಟ್ ಮಾಡಿದಿರಲ್ಲ ಯಾಕೆ?
ಇದು ಅಂದ್ರೆ ಇದು ನಾಟಿ ಕೋಳಿ ಆಗಿರೋದ್ರಿಂದ ಇದೇನಾದ್ರೂ ಅಕಸ್ಮಾತ್ ಹಕ್ಕಿ ಪಕ್ಷಿಗಳು ಬಂತು ಅಂತಂದ್ರೆ ಹೊರಗಡೆಗೆ ಹಾರುವಂತ ಸಂಭವ ಇದೆ.
ಹಾ,
ಅದಕ್ಕೋಸ್ಕರ ಆ, ಹತ್ತಡಿ ಕಾಂಪೌಂಡ್ ಹಾಕಿ ಅದ್ರ ಮೇಲ್ಗಡೆ ಐದಡಿ ನೆಟ್ ಹಾಕಿದೀವಿ, ಹೊರಗಡೆಗೆ ಹಾರದೇ ಇರ್ಲಿ ಏನು ಅಂತ.
ಹೊರಗಡೆಗೆ ಹಾರುವಂತ ಸಂಭವ ಇರುತ್ತೆ. ಹಾಕಿ ಅದ್ರ ಮೇಲೆ ನೆಟ್ ಹಾಕಿದ್ದೀರಿ. ಹಾ ಹಾ ಅದು ಒಂದು ಸೇಫ್ಟಿ, ನಾಟಿ ಕೋಳಿಗಳಿಗೆ ಸೇಫ್ಟಿ ಇರ್ಬೇಕು.
ಯಾಕಂದ್ರೆ ಓಪನ್ ಪ್ಲೇಸ್, ಸೇಫ್ಟಿಗೆ ಸೇಫ್ಟಿ ಆಗಿರುವಂತ ಪ್ಲೇಸ್ ಅಂದ್ಬಿಟ್ಟು.
ಈ ತರದಲ್ಲಿ ಒಂದು ತೋಟಗಾರಿಕೆಯನ್ನ ಮಾಡ್ಕೊಂಡಿದ್ದೀರಿ.
ಹ್ಮ್
ಅದರಲ್ಲಿ ತೆಂಗನ್ನು ಹಾಕಿದ್ದೀರಿ, ಮತ್ತೆ ತೇಗವನ್ನು ಹಾಕಿದ್ದೀರಿ, ಮತ್ತೆ ಎಲ್ಲಾ ತರದಲ್ಲಿ ಹಣ್ಣಿನ ಗಿಡ, ಫ್ರೂಟ್ ಗಿಡಗಳನ್ನ ಹಾಕಿದ್ದೀರಿ.
ಹ್ಮ್ ತರ ಹಣ್ಣಿನ ಗಿಡಗಳು. ಹ್ಮ್
ಮತ್ತೆ ಇವೆಲ್ಲ ನೀರು ಕುಡಿಯೋದಕ್ಕೆ ಕೋಳಿಗಳಿಗೆ ಈಸಿ ಆಗ್ಲಿ ಅಂತ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಅಲ್ಲಲ್ಲೇ ಮಾಡ್ಕೊಂಡಿದ್ದೀರಿ.
ಹಾ ಎಲ್ಲ ಡ್ರಿಂಕರ್ ಎಲ್ಲಿ ಬೇಕೋ ಅಲ್ಲೇ ಅವು ಅಲ್ಲೇ. ಹಾ ರಾತ್ರಿ ಮಾತ್ರ ಹೋಗಿ ತಂಗ್ಬೇಕು ಅವ್ರ ರೂಮ್ ಮೇಲೆ ಅಷ್ಟೇ ಬಿಟ್ರೆ ಬೆಳಗಿನ ಜಾವ ಫುಲ್ ಎಲ್ಲ ತೋಟದಲ್ಲೇನೆ ಅವ್ ಏನ್ ಬೇಕು ಸ್ವಇಚ್ಛೆಯಿಂದ ಮೇಂಟೈನ್ ಮಾಡ್ತಾ ಇದೀವಿ.
ರಾತ್ರಿ ಮಾತ್ರ ತಂದ್ಬೇಕು. ಬೆಳಗಿನ ಜಾವ ತೋಟದಲ್ಲಿ ಆರಾಮಾಗಿ ನ್ಯಾಚುರಲ್ ಮೇಯ್ಕೊಂಡಿರ್ತಾರೆ. ಬಹಳ ಸುಂದರವಾಗಿದೆ.
ಹ್ಮ್
ಒಂದ್ ಕಡೆ ಮೊಟ್ಟೆಗೆ ಮತ್ತೆ ಒಂದ್ ಕಡೆ ಕೋಳಿ ಪರ್ಪಸ್ಗೆ ಮಾಡ್ಕೊಂಡಿದ್ದಾರೆ.
ಆ, ಒಂದ್ ಕಡೆ ಮಾಮೂಲಿ ಸೇಲ್. ಹ್ಮ್
ಮತ್ತೆ ತೋಟ ಎಲ್ಲ ಚೆನ್ನಾಗಿದೆ.
ಹ್ಮ್
ಮತ್ತೆ ನಿಮ್ಮ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಮತ್ತೆ ಮಾಹಿತಿ ಎಲ್ಲ ಪಡ್ಕೊಂಡಿದ್ರ ಅಥವಾ ಸ್ವ ಅನುಭವನ?
ಹ್ಮ್ ಇಲ್ಲ, ನಾವು ಮಾಮೂಲಿ ಇದೇ ಚಿಕನ್ ಬಿಸ್ನೆಸ್ ಅಲ್ಲಿ ಇದ್ದಿದ್ರಿಂದ ಮೊದ್ಲೆಲ್ಲ ಸ್ಟಾರ್ಟಿಂಗ್ ನಾವು I C F ಅಂದ್ಬಿಟ್ಟು ಚಿಕ್ಸ್ ಮರಿ ಕೊಡ್ತಾ ಇದ್ವಿ ಬ್ರಾಯ್ಲರ್ದು.
ಹಾ ಹಾ
ಜೊತೆ ವೆಂಕಟೇಶ್ವರ ಫೀಡ್ಸ್ ಡಿಸ್ಟ್ರಿಬ್ಯೂಟರ್ ಮಾಡ್ತಾ ಇದ್ವಿ.
ಬಾಯ್ಲರ್ ಮರಿ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರಾ? ಹಾ
ಅದೆಲ್ಲ ಈ ಕಂಪ್ನಿಗಳು ಬಂದಾಕ್ಷಣ ಸ್ವಲ್ಪ ಎಲ್ಲ ಸ್ಟಾಪ್ ಮಾಡ್ಕೊಂಡ್ವಿ.
ಹಾ
ಸ್ಟಾಪ್ ಮಾಡ್ಕೊಂಡು ಮಾಮೂಲಿ ಶಾಪ್ ನ ಕ್ಲಿಕ್ ಮಾಡ್ಕೊಂಡ್ವಿ.
ಚೆಕ್ ಮಾಡ್ಕೊಂಡು
ಶಾಪ್ ಮಾಡ್ಕೊಂಡು ಶಾಪಲ್ಲೇ ನಾವು ಅನುಭವ ಪಡೆದು ಇವಾಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಮಂಡ್ಯ ಸಿಟಿ ಕೋಳಿ ಮಾರಾಟಗಾರರ ಸಂಘ ಅಂತ ಒಂದು ಯೂನಿಯನ್ ಮಾಡ್ಕೊಂಡು ಆ ಯೂನಿಯನ್ ಹಾ ಇಲ್ಲ, ಎರಡುನು ಮಂಡ್ಯ ಸಿಟಿಗೆ, ಮಂಡ್ಯ ಮಂಡ್ಯ ಸಿಟಿ ತಗೊಂಡಿದೀವಿ ಸದ್ಯಕ್ಕೆ, ಸಿಟಿ ತಗೊಂಡಿದೀವಿ.
ಅದ್ರಲ್ಲಿ ವಿತ್ ನಾಟಿ ಕೋಳಿ ಮತ್ತೆ ಪರ ಎರಡುವ ಅಥವಾ ನಾಟಿ ಕೋಳಿಗೆ ಸಂಬಂಧಪಟ್ಟಂತೆ ಮಂಡ್ಯ ಸಿಟಿಗೆ ಅಥವಾ ಎಂಟೈರ್ ಮಂಡ್ಯ ಜಿಲ್ಲೆಗೆ ಸಂಬಂಧಿಸಿದ ಓನ್ಲಿ ಸಿಟಿ ಮಾತ್ರ ತಗೊಂಡಿರೋದು ನೀವು ನಾಟಿ.
ಅಂದ್ರೆ ಅವರೆಲ್ಲ ಸುಮಾರು ಕೊಡೆಯಾಲ, ಕೊತ್ತತ್ತಿ, ಈ ಕಡೆ ಬೂದ್ನೂರು, ಅನ್ಕೆರೆ, ಆ ಸಾತ್ನೂರ್ವರ್ಗುನು ಎಲ್ಲ ಕವರ್ ಆಗಿದ್ದಾರೆ.
ಹಾ
ಈ ಕಡೆ ಕೆ ಎಂ ದೊಡ್ಡಿವರ್ಗುನು ಕವರ್ ಆಗಿದ್ದಾರೆ. ಒಟ್ಟು ನೂರ ನಲವತ್ನಾಲ್ಕು ಜನ ಮೆಂಬರ್ ಮಾಡ್ಕೊಂಡು ಯೂನಿಯನ್ ಮಾಡ್ಕೊಂಡು ಆ ಸಂಘದ ಚೆನ್ನಾಗಿದೆ.
ಹಾ ಹೇಗಿದೆ ಮೆಂಬರ್ಶಿಪ್ ಮತ್ತೆ ಯಾವ ತರ ಪಡ್ಕೊಳ್ಳೋದಕ್ಕೆ ಏನೇನ್ ಮಾಡ್ಬೇಕು?
ಎಲ್ಲ ಪ್ರತಿ ತಿಂಗಳು ಪ್ರತಿ ತಿಂಗಳು ಬಂದು ಆ, ಪ್ರತಿ ತಿಂಗಳು ಮೊದಲನೇ ಸೋಮವಾರ ಎಲ್ರು ಪ್ರತಿಯೊಬ್ರು ಬರ್ತಾರೆ. ನಮ್ಮ ಅಂಗಡಿನಲ್ಲೇ ಹಿಂದೆಗಡೆ ಆಫೀಸ್ ಮಾಡ್ಕೊಂಡಿದೀವಿ.
ಹಾ ಹಾ
ಬಂದು ಯೂನಿಯನ್ ಉಳಿತಾಯ ಅಂತ ಅನ್ಬಿಟ್ಟು ಐನೂರು ರೂಪಾಯಿ ಶೇರ್ನ ಉಳಿತಾಯ ಕೊಡ್ತಾರೆ. ಅವ್ರಿಗೂ ಹ್ಮ್ ಕಟ್ಟೋದು ಕಟ್ಟೋದು ಅದರಲ್ಲಿ ಯಾರಾದ್ರೂ ಅಕಸ್ಮಾತ್ ಲೋನ್ ಬೇಕು ಅಂದ್ರೆ ಬರೀ ಒಂದ್ ರೂಪಾಯಿ ಇಂಟ್ರೆಸ್ಟ್ ನಲ್ಲಿ ಪ್ರತಿ ತಿಂಗಳು ಕಟ್ಕೊಂಡು ಹೋಗೋದು.
ಅಂದ್ರೆ ಪ್ರತಿ ತಿಂಗಳು ಕಟ್ಟದ ಒಂದ್ ಸತಿ ಕಟ್ಬಿಡೋದು. ಹಾ
ಈಗ ಒಂದ್ ಲಕ್ಷ ತಗೋತು ಅಂತ ಅಂದ್ರೆ ತೊಂಬತ್ ಸಾವಿರ ಅಮೌಂಟ್ ನ ನಾವು ಅವ್ರಿಗೆ ಕೊಡ್ತೇವೆ.
ಹಾ ಹಾ
ಅವ್ರು ಅದನ್ನ ಪ್ರತಿ ತಿಂಗಳು ಹತ್ತು ಸಾವಿರ ಕಟ್ಕೊಂಡು ಅವರ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಬೋದು.
ಬಿಸ್ನೆಸ್
ಆ ತರ ಒಂದು ಇದ್ ಮಾಡ್ಕೊಟ್ಟು ಆ ಸಂಘದ ಉ- ಅಧ್ಯಕ್ಷರಾಗಿ ನಾವು ಇದ್ದೀವಿ.
ಓ ಹೌದು, ಒಳ್ಳೇದಾಗ್ಲಿ.
ಹಾ
ಮತ್ತೆ ನೀವು ಮಂಡ್ಯ ಜಿಲ್ಲೆ ಎಲ್ಲರಿಗೂ ಸದಸ್ಯತ್ವ ಕೊಡ್ತೀರಾ ಅಥವಾ ಸದಸ್ಯತ್ವ ಯಾವ ತರ ಕೊಡ್ತಾ ಇದ್ದೀರಿ?
ಸದಸ್ಯತ್ವ ಮಾಮೂಲಿ ಅವರ ಶಾಪ್ ಆಗಿ ಇಟ್ಟಿದ್ದೀವಿ ಅಂತ ಅವ್ರ ಅಪೇಕ್ಷೆನ ಫಸ್ಟ್ ನಾವು ಫೋರ್ಸ್ ಮಾಡಿ ಕೊಟ್ವಿ.
ಹಾ ಹಾ
ಇವಾಗ ಅವರೇ ಸ್ವ ಅಪೇಕ್ಷೆಯಿಂದನೇ ಬಂದು ಮೆಂಬರ್ಶಿಪ್ ತಗೋತಾ ಇದ್ದಾರೆ ಬೇಕು ಅಂದವರು.
ತಗೊಂತಾ ಇದ್ದೀರಿ. ಮತ್ತೆ ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡಿರೋರು ಮಾತ್ರ ಕೊಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಪ್ರತಿಯೊಂದು ಚಿಕನ್ ಶಾಪ್ನವ್ರು ಯಾ ಎನಿ ಒನ್ ಯಾರಾದ್ರೂ ಆಗಿರ್ಬೋದು ಸಾಕ್ಬೋದು.
ಯಾರು ಯಾವ ಎನಿ ಚಿಕನ್ ಶಾಪ್ ಆಗಿರ್ಬೋದು, ನಾಟಿ ಕೋಳಿ ಸಾಕ್ಬೋದು. ಚಿಕನ್ ಶಾಪ್ ಇಟ್ಟಿರ್ಬೇಕಾ?
ಹಾ, ಚಿಕನ್ ಶಾಪೇ ಇರಬೇಕು ಮೇನ್ ಪರ್ಪಸ್.
ಚಿಕನ್ ಶಾಪ್ ಹೋಟೆಲ್ ನಾಟಿ ಇದು ಆ ತರದಲ್ಲಿ ಏನಿಲ್ಲ, ಚಿಕನ್ ಶಾಪ್ ತರ ಓನ್ಲಿ ಚಿಕನ್ ಶಾಪ್ ಮಾಡಿರೋಂತ ಹಾ ಆ ತರ ಮಾಡ್ಕೊಂಡು ಇದ್ ಮಾಡ್ತಾ ಇದ್ದೀರಿ.
ಹಾ, ಶಾಪ್ ಇರ್ಬೇಕು. ಆ ತರದೆಲ್ಲ ಏನು ತಗೊಂಡಿಲ್ಲ ನಾವು ಇನ್ನೂ. ಚಿಕನ್ ಶಾಪ್ ಅವ್ರು ಮಾತ್ರ ಮಾಡ್ಕೊಂಡಿದೀವಿ ಇವಾಗ ಸದ್ಯಕ್ಕೆ. ಹಾಗಾಗಿ ಹಾ ಮಾಡ್ತಾ ಇದ್ದೀವಿ.
ಒಳ್ಳೆಯ ನೋಡಿ ಸ್ನೇಹಿತರೆ, ಇವ್ರದೇ ಆದಂತ ಒಂದು ಯೂನಿಯನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಆ ರೈತರೆಲ್ಲ ಆರ್ಥಿಕವಾಗಿ ಸಹಕಾರ ಆಗುವಂತೆ ಎಲ್ಲ ಅವರೇ ಒಂದು ಯೂನಿಯನ್ ಮಾಡ್ಕೊಂಡು ಶೇರ್ ಉಳಿತಾಯ ಮಾಡ್ಕೊಂಡು ಅದರಲ್ಲಿ ಆ ಒಂದು ಸಂಘದಲ್ಲಿ ಡೆವಲಪ್ ಆಗ್ಬೇಕಾದ್ರೆ, ಅಂಗಡಿ ಇಡಬೇಕಾದ್ರೆ ಅವರು ಆ ಒಂದು ಹಣವನ್ನ ಬಳಸ್ಕೊಂಡು ಮುಂದುವರಿತಕ್ಕಂತ ಒಂದು ಸಾಮಾಜಿಕ ಒಂದು ಕಳಕಳಿ ಉಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಪುಟ್ಟಸ್ವಾಮಿ ಗೌಡ್ರು. ಮತ್ತೆ ಈ ತರದಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಅವ್ರು ತಮ್ಮದೇ ಆದಂತ ಒಂದು ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ.
ಹ್ಮ್ ಸರಿ.
ಬನ್ನಿ, ಇವ್ರು ಹೇಗೆ ಫಾರಂ ಮಾಡಿದ್ದಾರೆ ಮತ್ತೆ ರಾತ್ರಿ ಹೊತ್ತು ಹೇಗೆ ಅವರು ಕೋಳಿ ಇರೋದಕ್ಕೆ ಜಾಗ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ತಮ್ಮ ಪುಟ್ಟಸ್ವಾಮಿಗೌಡರು ಸಾಕಿರ್ತಕ್ಕಂತ ಒರಿಜಿನಲ್ ನಾಟಿ ಕೋಳಿಗಳನ್ನ ಯಾವ ತರ ಸಾಕಾಣಿಕೆ ಮಾಡಿದ್ದಾರೆ. ಒಂದು ಪಾರ್ಟ್, ಮತ್ತೊಂದು ಪಾರ್ಟ್, ಒಂದ್ ಪಾರ್ಟ್ ನಾಟಿ ಕೋಳಿ ಮೊಟ್ಟೆಗಳಿಗಾಗಿ, ಮತ್ತೊಂದು ಪಾರ್ಟು ಆ ನಾಟಿ ಕೋಳಿ ಮಾಂಸಕ್ಕಾಗಿ. ಈ ತರ ನಾಟಿ ಕೋಳಿಗಳನ್ನ ತೋಟವನ್ನ ಮಾಡ್ಕೊಂಡು ಅದರಲ್ಲಿ ಎಲ್ಲಾ ತರದ ಮರಗಳನ್ನ ಹಾಕೊಂಡಿದ್ದಾರೆ. ಅವ್ರದೇ ಆದಂತ ಅನುಭವವನ್ನ ಹಂಚ್ಕೋತಿದ್ದಾರೆ. ಮತ್ತೆ ಈ ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡೋರ್ಗೆ ಏನ್ ಹೇಳ್ತೀರಿ, ಮಾಹಿತಿ ಹೇಳ್ತೀರಿ?
ಮ- ನಾಟಿ ಕೋಳಿ ಸಾಕುವಂತವ್ರು ಸಾಕ ಸಾಕಾಣಿಕೆ ಮಾಡಿ ಆ, ಮಾಡಿದ್ರೆ ಇವತ್ತು ಎಲ್ಲ ಬ್ರಾಯ್ಲರ್ ಬ್ರಾಯ್ಲರ್ ಅಂತ ಹೇಳಿ ಅಡಿಟ್ ಆಗಿದ್ದಾರೆ. ಬ್ರಾಯ್ಲರ್ ಗಿಂತ ನಾಟಿ ಕೋಳಿ ಸಾಕಿ ಅದರಲ್ಲಿ ಅಭಿವೃದ್ಧಿ ಹೊಂದೋದು ಉತ್ತಮ.
ಉತ್ತಮ ಅಂದ್ರೆ ಏನ್ ಇವತ್ತು ಹೈಜೆನಿಕ್ ಫುಡ್ ಸಿಗ್ತಾ ಇಲ್ಲ, ಎಲ್ಲಾ ಒಂದ್ ಫಾರಂ ಫುಡ್ ತಿಂತಾ ಇದಾರೆ.
ಉತ್ತಮ. ಸಿಕ್ತ ಹ್ಮ್
ಈ ತರದಲ್ಲಿ ನಾಟಿ ಕೋಳಿಗಳನ್ನ ತಿನ್ನೋದ್ರಿಂದ
ಹಾ ಏಕೆಂದ್ರೆ ಮೊದ್ಲೆಲ್ಲ ಮನೆಗಳ ಹತ್ರ ಸಾಕೋತಾ ಇದ್ರು, ಇವತ್ತೆಲ್ಲಾನು ಸಿಟಿಗಳು ಇಂಪ್ರೂವ್ ಆಗ್ಬಿಟ್ಟು ಎಲ್ಲೂ ಗಲೀಜ್ ಮಾಡಕ್ಕೆ ಇದ್ ಮಾಡಕ್ಕೆ ಅವಕಾಶ ಕೊಡಲ್ಲ. ಹಂಗಾಗಿ ಮನೆಗಳಲ್ಲೆಲ್ಲ ಸಾಕಕ್ಕೆ ನಿಲ್ಸ್ಬಿಟ್ಟಿದಾರಲ್ಲ.
ಅವಕಾಶ ಕೊಡ್ತಾ ಇಲ್ಲ. ಹಾ ಹಾ
ಹಾಗಾಗಿ ಈ ತರ ಕೆಲವರು ಇವಾಗ ಆಲ್ರೆಡಿ ಫಾರಂ ಅಲ್ಲೇ ಸಾಕಿ ನಾಟಿ ಕೋಳಿ ಮಾಡ್ತಾ ಇದಾರೆ. ಬಟ್ ಫಾರಂ ಟೈಪ್ ಅಲ್ಲಿ ಮಾಡ್ತಾ ಇದಾರೆ, ಅದಕ್ಕೆ ನ್ಯಾಚುರಲ್ ಮಾಡಲ್ಲ.
ಫಾರಂ ಟೈಪ್ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ನ್ಯಾಚುರಲ್ ಆಗಿ
ಬಟ್ ಈಗ ನಾವು ನ್ಯಾಚುರಲ್ ಆಗೇ ಮಾಡ್ಬೇಕು ಅನ್ನುವಂತ ನ್ಯಾಚುರಲ್ ಆಗಿ ಪ್ರತಿಯೊಂದು ತರಕಾರಿ, ಫುಡ್, ಭತ್ತ, ರಾಗಿ ಇದನ್ನೇ ಹಾಕಿ ನಾವು ಮೇಂಟೈನ್ ಮಾಡಿ ಮಾಡ್ತಾ ಇದೀವಿ.
ನ್ಯಾಚುರಲ್ ನೋಡ್ಕೊಂಡು ಫುಡ್ ಮೇಂಟೈನ್ ಮಾಡ್ತಾ ಇದ್ದೀವಿ.
ಫೀಡ್ ಹಾಕಿ ಮೇಂಟೈನ್ ಮಾಡಲ್ಲ ನಾವು, ಫೀಡ್ ಗೀಡ್ ಏನು ಹಾಕಲ್ಲ ನಾವು.
ಫೀಡ್ ಗೀಡ್ ಹಾಕಲ್ಲ, ಭತ್ತ ರಾಗಿ ನುಚ್ಚಕ್ಕಿ ವೇಸ್ಟೇಜ್ ತರಕಾರಿಗಳನ್ನ ನ್ಯಾಚುರಲ್ ಬಿಟ್ಬಿಡ್ತೀವಿ,
ಹಾ, ಪ್ರತಿ ಎಲ್ಲ ವೇಸ್ಟೇಜ್ ತರಕಾರಿಗಳು ಇದು ಹಾಕಿ ನ್ಯಾಚುರಲ್. ಬೆಳಿಗ್ಗೆ ನಾವು ಬರೋಕ್ಕಿಂತ ಮುಂದೆನೆ ರೆಡಿ ಆಗಿರ್ತವೆ.
ರೆಡಿ ಆಗಿರ್ತವೆ.
ಹಾ, ಬೆಳಕಾಗೋದನ್ನೇ ಕಾಯ್ತಾ ಇರ್ತವೆ. ಬಾಗಿಲು ತೆಗೆದ ತಕ್ಷಣ ಅವೇ ಹಾ ಅವೇ ಹೋಗ್ತವೆ, ಅವೇ ಬರ್ತವೆ.
ಸ್ವತಃ ತಾವೇ ಹೋಗ್ತವೆ, ಅವೇ ಬರ್ತವೆ, ಎಲ್ಲ ಸ್ವಯಂ ಆಟೋಮೆಟಿಕ್ ಸಿಸ್ಟಮ್.
ಸ್ವಯಂ. ಹಾ ಹಾ ಅಷ್ಟೇ, ಏನಿಲ್ಲ ಏನಿಲ್ಲ ಏನಿಲ್ಲ.
ಯಾವುದೇ ಇಲ್ಲಿ ಬಂದು ಮ್ಯಾನ್ಯುವಲ್ ತೆಗಿಯೋದು ಬಿಡೋದೇನಿಲ್ಲ. ಅವು ಬೇಕು ಅಂದಾಗ ಆಡ್ತಾ ಇರ್ಬೋದು, ಹೋಗು ಅಂತ ಅಂದಾಗ ನೈಟ್ ಬಿಡ್ಬೋದು ಮೊಟ್ಟೆ.
ಬರ್ತವೆ, ಒಳಗಡೆ ಹೋಗ್ತವೆ, ಪೂರ ಒಳಗಡೆ ಹೋಗಿ ಅವೇ ಮೊಟ್ಟೆ ಇಕ್ತವೆ. ಹಾ
ಮತ್ತೆ ರಾತ್ರಿ ಇರೋದಕ್ಕೆ ಯಾವ ತರ ವ್ಯವಸ್ಥೆ ಮಾಡಿದ್ದೀರಿ ನೋಡೋಣ ಬನ್ನಿ.
ಬನ್ನಿ. ಯಾಕೆಂದ್ರೆ ಇವು ಪ್ಯೂರ್ ನಾಟಿ ಆಗಿರೋದ್ರಿಂದ ಕೆಳಗಡೆ ಯಾವ್ದೇ ಕಾರಣಕ್ಕೂ ಕೂರಲ್ಲ ಇದು.
ಕೂರೋದಿಲ್ಲ, ಹೌದು, ನಾಟಿ ಕೋಳಿಗಳು
ಹಾ ಹಾ ಕೆಳಗಡೆ ಕೂರೋದಿಲ್ಲ ಇದು. ಹಾಗಾಗಿ ಅದಕ್ಕೆ ಕೂತ್ಕೊಳ್ಳೋದಿಕ್ಕೆ ಅಂತಾನೆ ಈ ತರ ಸ್ಟೆಪ್ ಮಾಡಿದ್ವಿ.
ನೋಡಿ ಸ್ನೇಹಿತರೆ, ನಾಟಿ ಕೋಳಿಗಳನ್ನ ಕೂರೋದಕ್ಕೆ ಈ ತರ ಸ್ಟೆಪ್ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ನಾಟಿ ಕೋಳಿಗಳು ನೆಲದಲ್ಲಿ ಕುತ್ಕೊಳ್ಳೋದಿಲ್ಲ. ಹಾಗಾಗಿ ಈ ತರ ಸ್ಟೆಪ್ ಮಾಡ್ಕೊಂಡ್ರೆ ಕಡಿಮೆ ಪ್ರದೇಶದಲ್ಲಿ ಹೆಚ್ಚಿನ ಕೋಳಿಗಳನ್ನ ನಾವು ಆ, ಸಾಕಾಣಿಕೆ ಮಾಡಬಹುದು. ಜೊತೆಗೆ ಹೆಚ್ಚು ಕೋಳಿಗಳು ಒಂದು ಕಡಿಮೆ ಪ್ರದೇಶದಲ್ಲಿ ಇರೋದಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಪುಟ್ಟಸ್ವಾಮಿಗೌಡರು. ಹಾಗಾಗಿ ಈ ತರದಲ್ಲಿ ನಾಟಿ ಕೋಳಿಗಳನ್ನ ನೀವು ಮಾಡಿ ಅಂತ ಹೇಳ್ತಾ, ಮತ್ತೆ ನಮ್ಮ ಕೃಷ್ಣಾಪುರ ಜನರಿಗೆ ಒಳ್ಳೇದಾಗ್ಲಿ, ಉತ್ತಮವಾದಂತ ಮಾರುಕಟ್ಟೆಯನ್ನ ಮಾಡ್ಲಿ. ಮತ್ತೆ ನಮ್ಮ ಜಿ ಎನ್ ಸಿ ಅಂತಕ್ಕಂಥದ್ದು ಮಾಡ್ಕೊಂಡು ನಾವು ಕೂಡ ಮಾರ್ಕೆಟ್ ಮಾಡ್ಕೊಡ್ತಾ ಇದೀವಿ. ಏನ್ ಅನ್ಸುತ್ತೆ? ನಮ್ ಬಗ್ಗೆ ಏನ್ ಅನ್ಸುತ್ತೆ?
ಒಳ್ಳೇದು ಅನ್ನಿಸ್ತಾ ಇದೆ, ಒಳ್ಳೇದು ಅನಿಸ್ತಾ ಇದೆ. ಈಗ ನಮ್ಗೆ ಬಂದು ನೀವು ಈ ತರ ಹೇಳಿ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನಿಮ್ಗೂ ಧನ್ಯವಾದಗಳು.
Thank you, ಧನ್ಯವಾದಗಳು.